ಕಾರ್ಖಾನೆ ಮಾಲೀಕರು ಕೂಡ ಎಲ್ಲ ಪಕ್ಷದಲ್ಲಿ ಇದ್ದವರಿದ್ದಾರೆ. ಆದ್ರೆ ಕರ್ನಾಟಕ ಸರ್ಕಾರ ಬೇರೆ ರಾಜ್ಯಗಳಲ್ಲಿ ಕೊಡುವಂತೆ ಯಾಕೆ ಬಿಲ್ಲನ್ನು ಫಿಕ್ಸ್ ಮಾಡ್ತಾ ಇಲ್ಲ? ಈ ಫ್ಯಾಕ್ಟ್ರಿ ಮಾಲೀಕರ ಒಂದು ಕೈಗೊಂಬೆ ಆಗಿದ್ದಾರೆ ಅಂತೇಳಿ ಇಲ್ಲಿ ನಮ್ಗೆ ಅನಿಸ್ತಾ ಇದೆ. ಯಾಕಂತಂದ್ರೆ 8 ದಿವಸ ಆಯ್ತು ರೈತರು ಇಲ್ಲಿ ಹೋರಾಟ ಮಾಡ್ತಾ ಇದ್ರು, ಯಾರೊಬ್ರು ಅದ್ರ ಬಗ್ಗೆ ಕಣ್ಣು ತೆರಿತಾ ಇಲ್ಲ. ಮುಖ್ಯಮಂತ್ರಿಯವರು ಅಲ್ಲಿಂದ ಇಲ್ಲಿವರೆಗೆ ಸುಮ್ಮನೆ ಕೂತ್ಕೊಂಡು ನಿನ್ನೆ ಪ್ರತಿಭಟನೆ ದೊಡ್ಡ ಪ್ರಮಾಣದಲ್ಲಿ ಆಗುತ್ತದೆ ಅಂತ ಗೊತ್ತಾದ್ಮೇಲೆ ಇವತ್ತು ಪ್ರೈಮ್ ಮಿನಿಸ್ಟರ್ಗೆ ಒಂದು ಪತ್ರ ಬರೀತಾರಂತ. ಆದ್ರೆ ಆ ಪತ್ರದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈಗಾಗಲೇ ರಾಷ್ಟ್ರಾದ್ಯಂತ ಒಂದು ಸಕ್ಕರೆ ಬೆಲೆಯನ್ನು ಘೋಷಣೆ ಮಾಡಿಕೆರಿಂದ ಕೇಂದ್ರ ಸರ್ಕಾರ ನಿರ್ಣಯ ಮಾಡೈತಿ. ಆ ಪ್ರಕಾರ ಗುಜರಾತದೊಳಗೆ 4,000, ಮಹಾರಾಷ್ಟ್ರದೊಳಗೆ 3,500 ಈಗಾಗಲೇ ಕೊಡ್ತಾ ಇದ್ದಾರೆ. ಆ ಕಾರಣ ಗೋಕಾಕ್ ಇದಕ್ಕೆ ನಮ್ಮ ಕರ್ನಾಟಕದಲ್ಲಿಯೂ ಕೂಡ 3,500 ಕೊಡಬೇಕಂತ ನಾವು ಕೇಳ್ತಾ ಇದ್ದೀವಿ. ನಮ್ಮ ಸಕ್ಕರೆ ಸಚಿವರು ನಿನ್ನೆ ಹೇಳಿದ್ರು, ನಾವಿಲ್ಲಿ ಬರಬೇಕಾದ್ರೆ ಹೋಗಿ ಅವ್ರನ್ನ ಸಮಾಧಾನ ಮಾಡಿ ಏನಾರು ಒಂದು ವ್ಯವಹಾರ ಮುಗಿಸ್ತಿದ್ದಿರ್ಲಿ ಅಂತಂದ್ರೆ ಇಲ್ಲಿ ಉಸ್ತುವಾರಿ ಸಚಿವರು ಅವ್ರಿಗೆ ಬರಬೇಡ ಅಂತ ಹೇಳ್ತಾರಂತ. ಅಂದ್ರೆ ಇದರ ಅರ್ಥ ರೈತರು ನೀವು ಸತ್ರು ಪರವಾಗಿಲ್ಲ, ನಾವು ಮಾತ್ರ ನಿಮಗೆ ಯಾವುದೋ ನಿಮ್ಮ ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸುವುದಿಲ್ಲ, ನಿಮ್ಮ ಬೇಡಿಕೆಯನ್ನು ಈಡೇರಿಸುವುದಿಲ್ಲ ಅಂತ ಅವರೊಂದು ತೀರ್ಮಾನ ಕೈಗೊಂಡಂಗೆ ಕಾಣಿಸ್ತೈತಿ. ಅದಕ್ಕಾಗಿ ಈ ಸಂದರ್ಭದಲ್ಲಿ ನಾವೇನು ಹೇಳ್ತೀವಿ ಅಂತಂದ್ರೆ, ಸರ್ಕಾರ ಪ್ರತಿಯೊಂದರ ವಸ್ತುವಿನ ಬೆಲೆ, ಒಂದು ಕಾಗದ ಪತ್ರದ ಬೆಲೆ ಆಯ್ತು, ಪ್ರತಿಯೊಂದು ಬೆಲೆ ಹೆಂಗೆ ಏರಿಸ್ತಾರಲ್ಲ, ಕಬ್ಬಿನ ರೈತರು ಈ ಕಬ್ಬಿನ ಬೆಲೆಯನ್ನು ಯಾಕೆ ಏರಿಸ್ತಾ ಇಲ್ಲ? ಇದರ ಅರ್ಥ ಏನಂತಂದ್ರೆ ರೈತರಂದ್ರೆ ಅವ್ರ ಕಾಲು ಕಸ ಆಗಿದಾರು. ಅದಕ್ಕೆ ಇನ್ನು ಮುಂದೆ ರೈತರು ಎಲ್ಲರೂ ಕೂಡಿಕೆರಿಂದ ರೊಚ್ಚ ಗೆದ್ದದ್ದು.